Hello, welcome back to my channel. ಈ ಚಳಿಗಾಲ ಬಂತು ಅಂದ್ರೆ ನಿಮ್ಮ ಮಗು ಪದೇ ಪದೇ ಜ್ವರ ಬಂದಂಗಾಗೋದು, ನೆಗಡಿ, ಕೆಮ್ಮು, ಕಫ ಆಗೋದು, ತುಂಬಾ ಹುಷಾರ್ ತಪ್ಪೋದು ಈ ರೀತಿ ಆಗ್ತಿದ್ಯಾ? ಹಾಗಾದ್ರೆ ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ನಿಮ್ಮ ಮಗುವಿಗೆ ಒಳ್ಳೆಯ ಪೌಷ್ ಪೌಷ್ಟಿಕವಾದ ಆಹಾರ ಕೊಡದಿರೋದಿರ್ಬಹುದು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಿಮ್ಮ ಮಗುವಿಗೆ ಕೊಡಬೇಕಾದಂತ ಅತ್ಯುತ್ತಮ ಆಹಾರಗಳು ಯಾವುವು, ಅದನ್ನ ಯಾವ ರೀತಿ ಕೊಟ್ರೆ ನಿಮ್ಮ ಮಗುವಿನ ಬೆಳವಣಿಗೆಗೆ ಸಹಾಯ ಆಗುತ್ತೆ, ಮತ್ತೆ ಯಾವೆಲ್ಲ ಆಹಾರಗಳು ಈ ಚಳಿಗಾಲದಲ್ಲಿ ಕೊಡಬಾರ್ದು ಅನ್ಕೊಂಡು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಫಸ್ಟ್ಲಿ ಬಂದ್ಬಿಟ್ಟು ಬಿಸಿ ಗಂಜಿ. ಎಸ್, ಈ ಬಿಸಿಯಾದ ಗಂಜಿ ಕೊಡೋದ್ರಿಂದ ನಿಮ್ಮ ಮಗುವಿನ ದೇಹದ ಉಷ್ಣ ಹೆಚ್ಚಾಗುತ್ತೆ, ಮಗು ಬಿಸಿಯಾಗಿರುತ್ತೆ. ಈ ಗಂಜಿಯಲ್ಲಿ ಜೋಳದ ಗಂಜಿ ಕೊಡ್ಬೋದು, ಅಕ್ಕಿ ಗಂಜಿ ಕೊಡ್ಬೋದು. ಈ ರಾಗಿ ಗಂಜಿ ಕೊಟ್ರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಉತ್ತಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿರುವ ಅತ್ಯಧಿಕವಾದ ಪ್ರೋಟೀನ್ಸ್ ಆಯ್ತು, ಮಿನರಲ್ಸ್ ಮತ್ತೆ ವಿಟಮಿನ್ಸ್ ಇವೆಲ್ಲ ನಿಮ್ಮ ಮಗುವಿನ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ, ತೂಕ ಹೆಚ್ಚು ಮಾಡುತ್ತೆ, ಮತ್ತೆ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ರಾಗಿ ಗಂಜಿ ಕೊಟ್ರೆ ತುಂಬಾ ಒಳ್ಳೇದು. ನಿಮ್ ಮಗು ಏನಾದ್ರೂ ಆರು ತಿಂಗಳ ಮೇಲ್ಪಟ್ಟಾಗಿತ್ತು ಅಂತಂದ್ರೆ ಕೊಡಕ್ ಸ್ಟಾರ್ಟ್ ಮಾಡಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ವೆಜಿಟೇಬಲ್ಸ್. ಎಸ್, ನಮ್ಗೆಲ್ಲರಿಗೂ ಗೊತ್ತಿದೆ ಈ ತರಕಾರಿಯಲ್ಲಿ ಅಂತೂ ತುಂಬಾ ಅಂದ್ರೆ ತುಂಬಾ ವಿಟಮಿನ್ಸ್ ಗಳಿದಾವೆ, ಇದೊಂದು ಒಳ್ಳೆ ಅತ್ಯುತ್ತಮವಾದ ಆಹಾರ ಅನ್ಕೊಂಡು. ಆದ್ರೆ ಮಗುಗೆ ಯಾವ ರೀತಿ ಕೊಡ್ಬೇಕು, ಯಾವ ಟೈಮಲ್ಲಿ ಕೊಡ್ಬೇಕು, ಇದನ್ನ ಡೈರೆಕ್ಟ್ ಆಗಿ ಕೊಡ್ಬೋದಾ ಅನ್ಕೊಂಡು ಎಲ್ಲರ ತಲೆಯಲ್ಲಿ ಒಂದು ದೊಡ್ಡ ಕ್ವಶನ್ ಓಡ್ತಿರುತ್ತೆ. ಎಸ್, ಇದನ್ನ ಎಲ್ಲಾನು ನಮ್ಗೆ ಮಗು ಕೊಡಕ್ ಆಗೋದಿಲ್ಲ. ಅದು ಸ್ಪೆಷಲಿ ಒಂದ್ ವರ್ಷದ ಮಗುಗಂತೂ ಕೊಡಕ್ ಆಗೋದಿಲ್ಲ. ಆದ್ರೆ ಅದರಲ್ಲಿ ಕೆಲವೊಂದಿಷ್ಟು ತರಕಾರಿಗಳನ್ನ ನಾವು ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಡ್ಬೋದು. ಅದ್ರಲ್ಲಿ ಯಾವ್ದಪ್ಪ ಅಂತಂದ್ರೆ ಈ ಕ್ಯಾರೆಟ್ ಆಯ್ತು, ಮತ್ತೆ ಪೊಟ್ಯಾಟೊ, ಆಲೂಗಡ್ಡೆ, ಗೆಣಸು, ಆ ಕುಂಬಳಕಾಯಿ, ಬೀಟ್ರೂಟು, ಇವೆಲ್ಲ ತರಕಾರಿಗಳನ್ನ ನಾವು ಒಂದ್ ಸ್ವಲ್ಪ ಬೇಯಿಸಿ ಅಂದ್ರೆ ಸ್ಟೀಮ್ ಮಾಡಿ ಅದನ್ನ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಆದ್ರೆ ಕೊಡೋಕ್ಕಿಂತ ಮುಂಚೆ ಒಂದ್ ವಿಷಯ ಗೊತ್ತಿರಬೇಕು, ಇದ್ರ ಮೇಲೆ ಯಾವ್ದೇ ರೀತಿ ತುಂಬಾ ಸ್ಪೈಸಸ್ ಹಾಕೋದಾಯ್ತು, ಸ್ವೀಟ್ ಹಾಕೋದಾಯ್ತು, ಉಪ್ಪು ಹಾಕೋದಾಯ್ತು, ಈ ರೀತಿ ಮಾಡಕ್ ಹೋಗ್ಬೇಡಿ. ಆ ದೇವ್ರ ಅದ್ರಲ್ಲಿ ನ್ಯಾಚುರಲ್ ಆಗಿ ಎಷ್ಟು ಸ್ವೀಟ್ನೆಸ್ ಮತ್ತೆ ಎಷ್ಟು ಟೇಸ್ಟ್ ಇಡ್ಬೇಕು ಆಲ್ರೆಡಿ ಇಟ್ಟಿರ್ತಾನೆ, ಅದೇ ಟೈಪ್ ಕೊಡ್ತಾ ಕೊಡ್ತಾ ಬನ್ನಿ ಒಂದ್ ವರ್ಷದವರೆಗೂ ನಿಮ್ಮ ಮಗು. ಒಂದ್ ಮುಖ್ಯವಾದ ವಿಷಯ ಅಂತಂದ್ರೆ ಒಂದ್ ವರ್ಷದವರೆಗೂ ನಿಮ್ಮ ಮಗು ಯಾವುದೇ ರೀತಿ ಉಪ್ಪು ಮತ್ತೆ ಸಕ್ಕರೆ ಜಾಸ್ತಿ ಕೊಡಕ್ ಹೋಗ್ಬೇಡಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಹಣ್ಣುಗಳು. ಎಸ್, ಇನ್ನು ಕೆಲವೊಬ್ರು ಹೇಳ್ತಿರ್ತಾರೆ ಚಳಿಗಾಲದಲ್ಲಿ ಆ ಹಣ್ಣು ಕೊಡ್ಬೇಡಿ, ಈ ಹಣ್ಣು ಕೊಡ್ಬೇಡಿ, ಅದು ಕೊಡೋದ್ರಿಂದ ಮಗು ತಂಪಾಗುತ್ತೆ, ಕಫ ಆಗುತ್ತೆ ಅಂತ ಅನ್ಕೊಂಡು. ಇದ್ರ ಬಗ್ಗೆ ಯಾವ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ದೇವ್ರ ಸೃಷ್ಟಿ ಮಾಡಿದ ಎಲ್ಲಾ ಹಣ್ಣುಗಳು ಮಗುಗೆ ತುಂಬಾ ಒಳ್ಳೇದು. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ, ಬೆಳವಣಿಗೆ ಹೆಚ್ಚು ಮಾಡುತ್ತೆ, ತೂಕ ಹೆಚ್ಚು ಮಾಡುತ್ತೆ. ಸೊ ಆದ್ರೆ ಒಂದು ಮುಖ್ಯವಾದ ವಿಷಯ ಅಂತಂತಂದ್ರೆ ಫ್ರಿಜ್ ನಲ್ಲಿ ಇಟ್ಟು ಯಾವುದೇ ರೀತಿ ಹಣ್ಣಾಯ್ತು ತರಕಾರಿ ಕೊಡಕ್ ಹೋಗ್ಬೇಡಿ. ಫ್ರಿಜ್ ನಲ್ಲಿ ಇಡೋದ್ರಿಂದ ಅದ್ರ ಟೆಂಪರೇಚರ್ ಅಂದ್ರೆ ತಂಪ್, ಆ ಹಣ್ಣು ತಂಪಾಗಿರುತ್ತೆ. ಇದು ಮಗುವಿಗೆ ಬೇಗ ಕಫ ಆಯ್ತು, ನೆಗಡಿ ಮಾಡೋ ಚಾನ್ಸಸ್ ಇರುತ್ತೆ. ನಿಮ್ ಮಗುವಿಗೆ ಕೊಡ್ಬೇಕಾದಂತ ಹಣ್ಣು ಯಾವಾಗ್ಲೇ ಆಗ್ಲಿ ಫ್ರಿಜ್ ಇಂದ ತೆಗೆದು ಒಂದ್ ಗಂಟೆ ಆದ್ರೂ ಆಗಿರ್ಬೇಕು ಮಿನಿಮಮ್. ಅಂಡ್ ನೆಕ್ಸ್ಟ್ ತುಂಬಾ ಅಂದ್ರೆ ತುಂಬಾ ಅತ್ಯುತ್ತಮವಾದದ್ದು ಅಂತಂದ್ರೆ ಈ ತುಪ್ಪ. ಎಸ್, ಈ ತುಪ್ಪದಲ್ಲಿ ಅತ್ಯಧಿಕವಾದ ಫ್ಯಾಟ್ ಕಂಟೆಂಟ್ ಇದೆ, ಮತ್ತೆ ಇದರಿಂದ ನಿಮ್ ಮಗುವಿನ ವೇಟ್ ಹೆಚ್ಚಾಗುತ್ತೆ, ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಮತ್ತೆ ಇಮ್ಯೂನ್ ಪವರ್ ಕೂಡ ಹೆಚ್ಚಾಗುತ್ತೆ. ಈ ತುಪ್ಪ ಮಗುವಿನ ದೇಹದ ಉಷ್ಣಾಂಶ ಕೂಡ ಮೇಂಟೈನ್ ಮಾಡುತ್ತೆ. ಸೊ ಹಾಗಾಗಿ ಚಳಿಗಾಲದಲ್ಲಿ ಪ್ರತಿ ಒಂದು ಆಹಾರದಲ್ಲಿ ಕೂಡ ಒಂದ್ ಅರ್ಧ ಸ್ಪೂನ್ ಅಷ್ಟಾದ್ರೂ ನೀವು ತುಪ್ಪ ಆಡ್ ಮಾಡ್ತಾ ಬರ್ಬಹುದು.
ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಗಂಜಿ ಕೊಡ್ತಿದ್ರಿ ಅಂತಂದ್ರೆ ಅದರಲ್ಲಿ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಅಷ್ಟು ತುಪ್ಪ ಮಿಕ್ಸ್ ಮಾಡಿ. ಈ ವೆಜಿಟೇಬಲ್ಸ್ ಸ್ಮ್ಯಾಶ್ ಮಾಡಿ ಕೊಡ್ತಿದ್ರಿ ಅಂತಂದ್ರೆ ಅದರಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ನೀವೇನಾದ್ರೂ ಇವಾಗ ಆಪಲ್ ಪ್ಯೂರಿ ಅಂತ ಹೇಳಿದ್ನಲ್ಲ, ಆ ಪ್ಯೂರಿಯಲ್ಲಿ ಕೂಡ ಈ ತುಪ್ಪನ ಆ್ಯಡ್ ಮಾಡ್ಬೋದು. ಈ ರೀತಿ ನಿಮ್ಮ ಮಗುವಿನ ಊಟದಲ್ಲಿ ದಿನದಲ್ಲಿ ಒಂದರಿಂದ ಎರಡು ಸ್ಪೂನ್ ಆದ್ರೂ ಈ ತುಪ್ಪನ ಬೆರೆಸ್ತಾ ಬನ್ನಿ. ಇದರಿಂದ ತುಂಬಾ ಅಂದ್ರೆ ತುಂಬಾ ನಿಮ್ಮ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇದೇ ರೀತಿ ನಿಮ್ಮ ಮಗು ಏನಾದರೂ ನೀವು ಮೇಲಿಂದ ಹಾಲು ಕೊಡಕ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಒಂಚೂರು ಉಗುರು ಬೆಚ್ಚಗಿನ ಹಾಲು ಕೊಡ್ತಾ ಬನ್ನಿ. ಅದು ಸ್ಪೆಷಲಿ ನೈಟ್ ಮಲಗೋಕ್ಕಿಂತ ಮುಂಚೆ ಕೊಟ್ರೆ ನಿಮ್ಮ ಮಗುವಿನ ನಿದ್ದೆ ಚೆನ್ನಾಗಿ ಬರುತ್ತೆ, ಮತ್ತೆ ಮಗುವಿನ ದೇಹ ಕೂಡ ಉಷ್ಣಾಂಶ ಮೇಂಟೈನ್ ಆಗುತ್ತೆ. ಮಗುಗೆ ಇದರಿಂದ ಒಳ್ಳೆ ಕ್ಯಾಲ್ಸಿಯಂ ಸಿಗುತ್ತೆ, ಮತ್ತೆ ವೇಟ್ ಕೂಡ ಹೆಚ್ಚಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಪೌಡರ್. ಎಸ್, ಈ ಬಾದಾಮಿ, ಗೋಡಂಬಿ, ಪಿಸ್ತಾ ಇವೆಲ್ಲ ಡ್ರೈ ಫ್ರೂಟ್ಸ್ನ ಒಂಚೂರು ಲೋ ಫ್ಲೇಮಲ್ಲಿ ಇಟ್ಟು ಒಂದು ಡ್ರೈ ರೋಸ್ಟ್ ಮಾಡ್ಕೊಂಡು ಒಂದು ಪೌಡರ್ ಮಾಡಿ ಇಟ್ಕೊಳ್ಳಿ. ಈ ಪೌಡರ್ನ ನಿಮ್ಮ ಮಗು ಬಳಸೋ ಎಲ್ಲ ಆಹಾರದಲ್ಲೂ ಕೂಡ ಯೂಸ್ ಮಾಡ್ಬೋದು. ಡೈಲಿ ಒಂದು ಅರ್ಧ ಸ್ಪೂನಿಂದ ಒಂದು ಸ್ಪೂನ್ ಆದರೂ ಈ ಡ್ರೈ ಫ್ರೂಟ್ಸ್ ಪೌಡರ್ ನಿಮ್ಮ ಮಗುಗೆ ಬಳಸ್ತಾ ಬನ್ನಿ. ಇದರಿಂದ ನಿಮ್ಮ ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಇಮ್ಯೂನ್ ಪವರ್ ಹೆಚ್ಚಾಗುತ್ತೆ, ಮತ್ತೆ ತೂಕ ಹೆಚ್ಚಾಗುತ್ತೆ. ಈ ಡ್ರೈ ಫ್ರೂಟ್ಸ್ ಪೌಡರ್ ಇಂದ ನಿಮ್ಮ ಮಗುವಿನ ದೇಹ ಕೂಡ ಈ ಚಳಿಗಾಲದಲ್ಲಿ ಸ್ಪೆಷಲಿ ಉಷ್ಣಾಂಶನ ಮೇಂಟೈನ್ ಮಾಡುತ್ತೆ. ಸೊ ಹಾಗಾಗಿ ಇದು ಕೂಡ ಒಂದು ಅತ್ಯುತ್ತಮ ಆಹಾರ ಅಂತಾನೆ ಹೇಳ್ಬೋದು. ಹಾಗಾಗಿ ಇವೆಲ್ಲ ಆಹಾರಗಳನ್ನ ನಿಮ್ಮ ಮಗುವಿನ ಡಯಟ್ ಚಾರ್ಟ್ ನಲ್ಲಿ ಇನ್ಕ್ಲೂಡ್ ಮಾಡಿ ಒಂದು ಒಳ್ಳೆಯ ಪೌಷ್ಟಿಕವಾದ ಆಹಾರ ಕೊಡ್ತಾ ಬನ್ನಿ. ಒಂದು ಅತ್ಯುತ್ತಮವಾದ ಆಹಾರ ಒಂದು ಉತ್ತಮ ಆರೋಗ್ಯ ಮತ್ತು ಒಳ್ಳೆಯ ಬೆಳವಣಿಗೆಗೆ ಸಾಕ್ಷಿ ಆಗುತ್ತೆ. ಇವೆಲ್ಲದರ ಜೊತೆ ಜೊತೆಗೆ ನಿಮ್ಮ ಮಗುವಿಗೆ ಈ ಚಳಿಗಾಲದಲ್ಲಿ ಯಾವುದೇ ರೀತಿ ತಂಪನೆಯಾದ ಈ ಹೊರಗಡೆ ಸಿಗುವಂತ ಜ್ಯೂಸ್ ಆಯ್ತು, ಐಸ್ ಕ್ರೀಮ್ ಎಲ್ಲದರಿಂದ ದೂರ ಇಡಿ. ನಿಮ್ಮ ಮನೆಯಲ್ಲಿ ಡೈರೆಕ್ಟ್ ಆಗಿ ಫ್ರಿಜ್ನಿಂದ ತೆಗ್ದಂತ ಯಾವುದೇ ರೀತಿ ಈ ಮೊಸರಾಯ್ತು, ನೀರು ಇವೆಲ್ಲನೂ ಡೈರೆಕ್ಟ್ ಕೊಡಕ್ ಹೋಗ್ಬೇಡಿ. ಫ್ರಿಜ್ನಿಂದ ತೆಗೆದು ಮಿನಿಮಮ್ ಆದ್ರೂ ಒಂದು ಗಂಟೆ ನೆಕ್ಸ್ಟ್ ನೀವು ಮಗು ಕೊಡ್ತಾ ಬನ್ನಿ. ಇವೆಲ್ಲ ಟಿಪ್ಸ್ಗಳನ್ನ ಈ ಚಳಿಗಾಲದಲ್ಲಿ ಫಾಲೋ ಮಾಡಿ ನಿಮ್ಮ ಮಗುಗೆ ಮತ್ತೆ ನಿಮ್ಗೆ ಇಬ್ರಿಗೂ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿ ರೆಗ್ಯುಲರ್ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care.